ಬೀದರ್ ಜಿಲ್ಲಾ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ ಆಗಿದೆ. ಎರಡು ಕೋಟಿ ಮೌಲ್ಯದ ಗುಟ್ಕಾವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಎರಡು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ನಕಲಿ ಗುಟ್ಕವನ್ನ ಸೀಸ್ ಮಾಡಲಾಗಿದೆ. ಬೀದರ್ನ ಚಿದ್ರಿಯ ಮನೆಯೊಂದರಲ್ಲಿ ಅಕ್ರಮವಾಗಿ ಸಂಗ್ರಹ ಮಾಡಲಾಗಿತ್ತು. ತಂಬಾಕು, ಅಡಕೆ ಸೇರಿ ಗುಟ್ಕವನ್ನ ತಯಾರು ಮಾಡ್ತಾ ಇದ್ರು. ತಯಾರು ಮಾಡುವಂಥ ಪದಾರ್ಥಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ನಿರಂತರ ಇಪ್ಪತ್ತೆಂಟು ದಿನಗಳ ಕಾಲ ಪೊಲೀಸರ ಕಾರ್ಯಾಚರಣೆ ಇದು. ಬರೋಬ್ಬರಿ ಒಂದು ತಿಂಗಳ ಬೀದರ್ ಜಿಲ್ಲಾ ಪೊಲೀಸರಿಂದ ಆಗಿರುವಂಥ ಭರ್ಜರಿ ಕಾರ್ಯಾಚರಣೆ. ಎರಡು ಕೋಟಿ ಮೌಲ್ಯದ ಗುಟ್ಕವನ್ನ ಜಪ್ತಿ ಮಾಡಿರುವಂಥದ್ದು. ಎರಡು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿ ನಕಲಿ ಗುಟ್ಕಾ ಇದು. ಇದನ್ನೀಗ ಸೀಸ್ ಮಾಡಲಾಗಿದೆ. ಬೀದರ್ನಲ್ಲಿ ನಡೆದಿರುವಂಥ ಘಟನೆ ಇದು. ಬೀದರ್ನ ಚಿದ್ರಿಯ ಮನೆಯೊಂದರಲ್ಲಿ ಇವರು ಅಕ್ರಮವಾಗಿ ಅದನ್ನ ಇಟ್ಕೊಂಡಿದ್ರು. ತಂಬಾಕು, ಅಡಕೆ ಸೇರಿ ಗುಟ್ಕಾ ತಯಾರಕ ಪದಾರ್ಥ ಏನಿದೆಯಲ್ಲ ಅದನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕಳೆದ ಇಪ್ಪತ್ತೆಂಟು ದಿನಗಳಿಂದ ನಡೀತಾ ಇರುವಂಥ ಕಾರ್ಯಾಚರಣೆ. ಅದರ ಜೊತೆಗೆ ಕೋಲಾರ ಕೈಗಾರಿಕಾ ಪ್ರದೇಶದಲ್ಲಿ ನಕಲಿ ಗುಟ್ಕಾ ತಯಾರಿಸಲು ಬಳಸ್ತಾ ಇರುವಂಥ ಸಾಮಗ್ರಿಯನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಈ ಕುರಿತು ಗಾಂಧಿಗಂಜ್ ಮತ್ತು ನ್ಯೂಟನ್ ಪೊಲೀಸರ ಠಾಣೆಯಲ್ಲಿ ತಲಾ ಒಂದೊಂದು ಕೇಸ್ ಕೂಡ ದಾಖಲಿಸಿಕೊಳ್ಳಲಾಗಿದೆ. ಅದರ ಜೊತೆಗೆ ಎಂಟು ಜನರ ಬಂಧನ ಆಗಿದೆ. ನಕಲಿ ಗುಟ್ಕಾ ಕಂಪನಿ ನಡೆಸ್ತಾ ಇರುವಂತಹ ಮಾಲೀಕನ ಬಂಧನಕ್ಕಾಗಿ ಈಗ ಪೊಲೀಸರು ಕೂಡ ಬೆನ್ನು ಬಿದ್ದಿದ್ದಾರೆ. ಜೋಕರ್ ಎಸ್ ಎ ಕೆ ಹೆಸರಿನ ನಕಲಿ ಗುಟ್ಕಾ ಬ್ರ್ಯಾಂಡ್ ಅದು. ಆ ಬ್ರ್ಯಾಂಡನ್ನು ಸೃಷ್ಟಿ ಮಾಡಿ ಈ ರೀತಿಯಾಗಿ ಯಾಮಾರಿಸುವಂಥ ಕೆಲಸ ರಾಜ್ಯ ಹಾಗೂ ಅಂತರಾಜ್ಯಗಳಿಗೆ ಇವರು ಮಾರಾಟವನ್ನು ಮಾಡ್ತಾ ಇದ್ರು. ಬ್ರ್ಯಾಂಡ್ಗಳ ಹೆಸರನ್ನು ಕೂಡ ನೀವು ಗಮನಿಸ್ತಾ ಇದ್ರು. ಆಗಸ್ಟ್ ಮೂರರಿಂದಲೇ ನಕಲಿ ಗುಟ್ಕಾ ಮಾರಾಟಗಾರರ ಮೇಲೆ ಖಾಕಿ ಕಣ್ಣಿಡುತ್ತೆ. ನಿರಂತರ ಇಪ್ಪತ್ತೆಂಟು ದಿನಗಳ ಪ್ರಯತ್ನದ ಬಳಿಕ ನಕಲಿ ಗುಟ್ಕಾ ತಯಾರಿಕೆದಾರರ ಹೆಡೆಮುರಿಯನ್ನು ಕಟ್ಟಿರುವಂಥದ್ದು ಬೀದರ್ ಪೊಲೀಸರು. ಅಂತಾರಾಜ್ಯ ಕೂಲಿ ಕಾರ್ಮಿಕರನ್ನ ಬಳಸಿಕೊಂಡು ಈ ರೀತಿಯಾಗಿ ನಕಲಿ ಗುಟ್ಕವನ್ನು ಉತ್ಪಾದಿಸುತ್ತಿದ್ದ ಈ ದಂಧೆಕೋರರು ಸಿಕ್ಕಾಕಿಕೊಂಡಿದ್ದಾರೆ. ಬೀದರ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ.
ಹಾಂ, ಓಕೆ, ಕವರ್ ಆಗುತ್ತೆ ಸರ್. Sir, okay. ಸರಿ ಸರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದು. ಎಷ್ಟು ವರ್ಷಗಳಿಂದ ಈ ರೀತಿಯಾಗಿ ಅಕ್ರಮವಾಗಿ ನಕಲಿ ಗುಟ್ಕಾಗಳನ್ನು ಇವರು ಮಾರ್ತಿದ್ರು ಅಂತ ಹೇಳಿ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಹೇಮಕುಮಾರ್, ಇದು ಈ ಕಡೆ ತೆಲಂಗಾಣ, ಆ ಕಡೆ ಮಹಾರಾಷ್ಟ್ರ ಎರಡು ರಾಜ್ಯಗಳ ನಡುವೆ ಇರತಕ್ಕಂತಹ ಬೀದರ್ ಜಿಲ್ಲೆಯ ಏನು ಗಡಿ ವ್ಯಾಪ್ತಿ ವ್ಯಾಪ್ತಿಯನ್ನ ವ್ಯಾಪ್ತಿ ಕಡಿಮೆ ಇರೋದನ್ನ ಬ ಒಂದು ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಕೆಲವು ಕೆಲವೊಬ್ರು ಗಡಿ ಭಾಗದಲ್ಲಿ ಅಲ್ಲಲ್ಲಿ ನಕಲಿ ಗುಟ್ಕಾ ತಯಾರಿಕಾ ಘಟಕವನ್ನ ಸ್ಥಾಪನೆ ಮಾಡಿಕೊಂಡು ಭಾರಿ ಮಟ್ಟದಲ್ಲಿ ಅಕ್ರಮ ನಡೆಸ್ತಾ ಇರ್ತಕ್ಕಂತಹ ಮಾಹಿತಿಯನ್ನ ಪಡೆದ ಪಡೆದಿರ್ತಕ್ಕಂತಹ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರ ನೇತೃತ್ವದ ಅಧಿಕಾರಿಗಳ ತಂಡ ಆ ದಾಳಿಯನ್ನು ನಡೆಸಿ ಸುಮಾರು ಎರಡು ಹತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಗುಟ್ಕಾ ತಯಾರಿಕಾ ಪದಾರ್ಥಗಳಾಗಿರ್ಬೋದು ಮತ್ತು ವಸ್ತುಗಳಾಗಿರ್ಬೋದು ಎಲ್ಲವನ್ನು ಜಪ್ತಿ ಮಾಡಿಕೊಂಡು ಎಂಟು ಜನ ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಈ ಎಲ್ಲಾ ಏನು ಕಾರ್ಮಿಕರಿದ್ದಾರೆ ಅವರೆಲ್ಲವೂ ಕೂಡ ಹೊರ ರಾಜ್ಯದ ಹೊರ ರಾಜ್ಯದಿಂದ ಬಂದ ವಲಸೆ ಬಂದಂತಹ ಕಾರ್ಮಿಕರಾಗಿರ್ತಾರೆ. ಸೊ ಹೀಗಾಗಿ ಇಲ್ಲಿ ನಕಲಿ ಗುಟ್ಕಾಗಳನ್ನ ವಿವಿಧ ಪೌಚ್ಗಳಲ್ಲಿ ತಯಾರಿಕಾ ತಯಾರಿಕೆ ಮಾಡಿ ಅವನ್ನ ಪ್ಯಾಕ್ ಮಾಡಿ ನೆರೆಯ ಮಹಾರಾಷ್ಟ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಬೇರೆ ಬೇರೆ ಅಂತಾರಾಜ್ಯ ಗುಟ್ಕಾ ಸಾಗಾಟನೆ ಜಾಲವೊಂದನ್ನ ಬೀದರ್ ಪೊಲೀಸರು ಎರಡು ಕಡೆ ದಾಳಿಯನ್ನ ನಡೆಸಿ ಆರೋಪಿಗಳನ್ನ ಬಂಧಿಸ ಬಂಧಿಸಿರ್ತಕ್ಕಂಥದ್ದು. ಈಗಾಗಲೇ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಸಂಬಂಧ ಎಚ್ಚರಿಕೆಯನ್ನ ನೀಡಿದ್ದು, ಇದು ಸ್ಯಾಂಪಲ್ ಅಷ್ಟೇ, ಈಗ ನಾವು ಸ್ಟಾರ್ಟ್ ಮಾಡಿದೀವಿ, ಇನ್ಮೇಲೆ ನಾವು ನಿಲ್ಲುವುದಿಲ್ಲ ಅಂತನ್ನುವಂತಹ ಮಾತನ್ನ ಏನು ಗುಟ್ಕಾ ವ್ಯಾಪಾರ ಮಾಡ್ತಾರೆ, ಗುಟ್ಕಾ ದಂಧೆಕೋರರಿದ್ದಾರೆ, ಅವರಿಗೆ ಖಡಕ್ವಾದಂತಹ ಎಚ್ಚರಿಕೆ ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥದ್ದು.
ಸದ್ಯಕ್ಕೆ ಎಷ್ಟು ಜನರ ಬಂಧನ ಆಗಿದೆ, ಯಾರನ್ನೆಲ್ಲ ಬಳಸ್ಕೊಂಡಿದ್ರು ಇವರು ಅಂಥೇಳಿ?
ಖಂಡಿತವಾಗಿ ಹೇಮಕುಮಾರ್, ಎಂಟು ಜನ ಆರೋಪಿಗಳನ್ನ ಪೊಲೀಸರು ದಸ್ತಗಿರಿ ಮಾಡಿ ಮಾಡಿರ್ತಕ್ಕಂಥದ್ದು. ಎರಡು ಕಡೆ ಪ್ರತ್ಯೇಕ ದಾಳಿಗಳನ್ನ ಮಾಡಿರ್ತಕ್ಕಂಥದ್ದು, ಒಂದು ಗಾಂಧಿಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ, ಮತ್ತೊಂದು ನ್ಯೂಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ. ಎರಡು ಕಡೆ ಕೂಡ ಕಳೆದ ಒಂದು ತಿಂಗಳಿಂದ ಅಬ್ಸರ್ವ್ ಮಾಡಿ ಆ ಒಂದು <clears throat> ಏನು ಅವರಿಗೆ ಲೀಡ್ ಸಿಗುತ್ತೆ, ಆ ಲೀಡ್ ಅನ್ನ ಕಂಟಿನ್ಯೂಸ್ ಆಗಿ ಅದನ್ನ ಫಾಲೋಅಪ್ ಮಾಡಿ ಆ ಸಂಬಂಧಪಟ್ಟಂತಹ ಏನು ಅಡ್ಡೆಗಳಿವೆ ಅಲ್ಲಿ ಹೋದಾಗ ರೆಡ್ ಹ್ಯಾಂಡ್ ಆಗಿ ನಮಗೆ ಏನು ಅಲ್ಲಿ ತಯಾರಿಕಾ ತಯಾರಿಕೆ ಮಾಡ್ತಾ ಮಾಡಿರ್ತಕ್ಕಂತಹ ಏನು ವಸ್ತುಗಳಲ್ಲಿ ಏನು ಸಿಗಬೇಕು ಅವೆಲ್ಲವೂ ಕೂಡ ನಮಗೆ ಭಾರಿ ಮಟ್ಟದಲ್ಲಿ ಸಿಗ್ಬೇಕನ್ನಂತಹ ಉದ್ದೇಶದಿಂದ ದೊಡ್ಡ ಜಾಲವೊಂದನ್ನ ಹಾಕಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲೇ ನಡೆದಂತಹ ಈ ದಾಳಿ ಆಗಿರೋದ್ರಿಂದ ಭಾರಿ ಸೀರಿಯಸ್ ಆಗಿ ಬೀದರ್ ಜಿಲ್ಲೆಯ ಇತಿಹಾಸದಲ್ಲೇ ಇಂಥದ್ದೊಂದು ದೊಡ್ಡ ದಾಳಿ ಗುಟ್ಕಾ ಆಗಿರ್ಬೋದು, ನಕಲಿ ಪದಾರ್ಥಗಳಾಗಿರ್ಬೋದು, ಇವೆಲ್ಲವೂ ಕೂಡ ಆ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀಳುವಂತಹ ಒಂದು ಪದಾರ್ಥಗಳಾಗಿರೋದ್ರಿಂದ ಗಡಿ ಭಾಗವನ್ನ ಬಳಸಿಕೊಂಡಂತಹ ನೊಟೋರಿಯಸ್ಗಳು ಈ ಸಾಕಷ್ಟು ಅಕ್ರಮ ಮಾಡ್ತಾ ಇದ್ದರು, ಎಂದಿನಿಂದ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಆಗಾಗ ಅಲ್ಲಲ್ಲಿ ದಾಳಿ ನಡೀತಾ ಇದ್ವು. ಈ ಹೊತ್ತಿನಲ್ಲಿ ಅವರ ಬುಡಕ್ಕೆ ಕೈ ಹಾಕಿದಂತಹ ಬೀದರ್ ಜಿಲ್ಲಾ ಪೊಲೀಸರು ಆ ಇವತ್ತು ಅವರನ್ನ ಹೆಡೆ ಅವರ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಮುನ್ನೆಚ್ಚರಿಕೆ ಕ್ರಮವಾಗಿ ಬೀದರ್ ಜಿಲ್ಲಾ ಎಸ್ ಪಿ ಅವರು ಖಡಕ್ ಆದಂತಹ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. It's a sample, ಮುಂದೆ ಬಿಗಿನಿಂಗ್ ಇದೆ ನಿಮ್ಗೆ ಅಂತಂದು ಅನ್ನುವಂತಹ ಈ ಒಂದು ಖಡಕ್ ವಾರ್ನಿಂಗ್ ನಿಂದ ಎಲ್ಲಾ ನಟೋರಿಯಸ್ಗಳಿದ್ದಾರೆ ಅವರಲ್ಲಿ ನಡುಕ ಹುಟ್ಟಿದೆ ಅಂತ ಹೇಳ್ಬೋದು. ಎಂ ಕುಮಾರ್,
ಅನಿಲ್, ಅಂದ್ರೆ ಇವ್ರಿಗೇನಾದ್ರೂ ಟಾರ್ಗೆಟ್ ಇತ್ತ? ಅಂದ್ರೆ ಕಾಲೇಜ್ ಯುವಕರನ್ನ, ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡುವಂಥದ್ದು, ಅದ್ರ ಗುಟ್ಕದ ಜೊತೆಗೆ ಮದ್ಯಪಾನ, ಆ ಥರ ಏನಾದರೂ ಸಿಂಕ್ ಇದೆಯಾ?
ಖಂಡಿತವಾಗಿಯೂ, ಯಾಕೆಂದ್ರೆ ಕಳೆದ ವಾರ ಎಸ್ ಪಿ ಅವರು ಡ್ರಗ್ಸ್ ಅಂದ್ರೆ ಸುಮಾರು ಇಲ್ಲೇ ಮಾಂಗರ್ವಾಡಿ ಗಲ್ಲಿಯಲ್ಲಿ ಸುಮಾರು ಇನ್ನು ನಾಲ್ಕುನೂರ ಅರವತ್ತಷ್ಟು ಅಂದ್ರೆ ಈ ಕೋರೆಕ್ಸ್ ಆಗಿರ್ಬೋದು, ಇಂತಹ ವಿವಿಧ ನಶೆಯ ಪದಾರ್ಥಗಳನ್ನ ಕಾಲೇಜುಗಳಲ್ಲಿ ಅಲ್ಲ ಆಯಾಯ ಕಾಲೇಜುಗಳಲ್ಲಿ ಪೆಡ್ಲಿಂಗ್ ಮಾಡ್ತಂತಹ ಒಂದು ಜಾಲವನ್ನು ಇಬ್ಬರು ಸಹೋದರನ್ನ ಪತ್ತೆ ಹಚ್ಚಿದ ಹಚ್ಚಿರ್ತಕ್ಕಂತಹ ಬೀದರ್ ಜಿಲ್ಲಾ ಪೊಲೀಸರು ಈ ಡ್ರಗ್ಸ್ ವಿರುದ್ಧ ದೊಡ್ಡ ಒಂದು ಸಮರವನ್ನೇ ಸಾರಿದ್ದಾರೆ ಅಂತ ಹೇಳ್ಬೋದು. ಈಗ ಮತ್ತೆ ಈಗ ಗುಟ್ಕಾ, ಈ ಗುಟ್ಕಾ ಏನಿದೆ ಮಹಾರಾಷ್ಟ್ರದಲ್ಲಿ ಬ್ಯಾನ್ ಇದೆ. ಈ ಕಡೆ ತೆಲಂಗಾಣ ಮತ್ತು ಮಹಾರಾಷ್ಟ್ರದಲ್ಲಿ ಗುಟ್ಕಾ ಇದನ್ನ ನಿಷೇಧ ಮಾಡಲಾಗಿದೆ. ಸೊ ಏನು ಪಾನ್ ಮಸಾಲ ಮತ್ತು ಅದ್ರ ಜೊತೆಗೆ ಮತ್ತೊಂದು ಪೌಚ್ ತಂಬಾಕು ಮಾತ್ರದ ಏನು ಪೌಚ್ ಇರುತ್ತೆ, ಅವೆಲ್ಲವೂ ಸಪ್ರೇಟ್ ಸಪ್ರೇಟ್ ಆಗಿ ಅವು ಇಲ್ಲಿ ಪ್ಯಾಕಿಂಗ್ ಮಾಡಿ ಇಲ್ಲಿಂದ ಬೇರೆ ಬೇರೆ ಕಡೆ ಸಾಗಾಟ ಮಾಡ ಮಾಡ್ತಾ ಇರ್ತಕ್ಕಂತಹ ಜಾಲ ಇದು. ಈ ಜಾಲವನ್ನ ಭೇದಿಸಿ ಭೇದಿಸುವಲ್ಲಿ ಬೀದರ್ ಜಿಲ್ಲೆ ಪೊಲೀಸರು ಸಕ್ಷಮವಾಗಿ ಯಶಸ್ವಿಯಾಗಿದ್ದು, ಏನು ಕೋಲಾರ ಇಂಡಸ್ಟ್ರಿಯಲ್ ಏರಿಯಾ ಏರಿಯಾ ಆಗಿರ್ಬೋದು, ಬಿ ಗಾಂಧಿಗಂಜ್ ಭಾಗದಲ್ಲಿ ಪ್ರತ್ಯೇಕವಾಗಿ ದಾಳಿ ನಡೆಸಿ ಅವರನ್ನ ತಡೆಮುರಿ ಕಟ್ಟಿ ಕಟ್ಟಿರುವ ಮೂಲಕ ಎಂಟು ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಿಕೊಂಡಿದ್ದಾರೆ.
Yes
ಮತ್ತೆ ಮತ್ತಷ್ಟು ಆರೋಪಿಗಳನ್ನ ಇದರಲ್ಲಿ ಮತ್ತೆ ಪೋಣಿಸುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
yes yes okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೀಲಕಂಠ ಬೇಡ. ಏ ಸಿದ್ದರಾಮಯ್ಯ ಸರ್, ರೆಕಾರ್ಡಿಂಗ್ ಮಾಡ್ಬೇಕಾ? ಇದು ವಿಡಿಯೋ ಮಾಡು, ಇದನ್ನ ವಿಡಿಯೋ ಮಾಡು.
ಏರ್ಪೋರ್ಟ್ ಹತ್ತಿರ ಇರೋ ಒಂದು ಬಾಡಿಗೆ ಮನೆಯಲ್ಲಿ ಸುಮಾರು ನಮಗೆ ರಾ ಟೊಬ್ಯಾಕೊ ಒಂದು ಸಾವಿರ ಆರುನೂರ ಮೂವತ್ತೊಂದು ಕಿಲೋ ರಾ ಟೊಬ್ಯಾಕೊ ಸಿಕ್ಕಿದೆ. ಅದೇ ರೀತಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ದೊಡ್ಡ ಗೋಡೌನಲ್ಲಿ ನಮಗೆ ಸುಮಾರು ಒಂದು ಸಾವಿರ ಮುನ್ನೂರು ಅಡಿಕೆ ಪೌಡರು, ಅದೇ ರೀತಿ ಎರಡು ಸಾವಿರ ಒಂದು ನೂರು ಕಿಲೋ ಫೈನ್ ಪೌಡರ್ ಆಫ್ ಅಡಿಕೆ, ಯಾವುದೇ ಪ್ರಾಸೆಸಿಂಗ್ ಮಾಡದೆ ಹಾಗೆ ನಮಗೆ ಅಡಿಕೆ ಐದು ನೂರು ಐದು ಸಾವಿರ ಒಂದು ನೂರು ಕಿಲೋ ಅಡಿಕೆ ಕೂಡ ಸಿಕ್ಕಿದೆ ನಮಗೆ. ಇದಲ್ಲದೆ ಈ ಬಾಡಿಗೆ ಮನೆಯಲ್ಲಿ ನಮಗೆ ಮೆಂಥಾಲ್ ಪೌಡರ್ ಒಂದು ಸಾವಿರ ಎಂಟುನೂರ ಐವತ್ತೆಂಟು ಕಿಲೋಗಳು, ಕಟ್ಟಾ ಪೌಡರ್ ನಾಲ್ಕುನೂರ ಎಂಬತ್ತು ಕಿಲೋಗಳು.